ನಮ್ಮ ಇನ್ಸ್ಪೆಕ್ಟರ್ಸು ರೆಗ್ಯುಲರ್ ಆಗಿ ಓವರ್ಲೋಡ್ ಮಾಡಿಸ್ತಿದ್ದಾರೆ ಈಗ. ಮತ್ತು ನಾನು ಸ್ಪೆಸಿಫಿಕ್ ಆಗಿ ನೀವು ಹೇಳಿದ ಏರಿಯಾಗಳಲ್ಲಿ ನಮ್ಮ ಇನ್ಸ್ಪೆಕ್ಟರ್ಗಳನ್ನ ಫೋಕಸ್ ಮಾಡೋಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅವ್ರು ಅದನ್ನು ಮಾಡ್ತಾರೆ, ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಓವರ್ the period ಅದನ್ನು ನಾವು ಹೆಚ್ಚಾಗಿ ಕೇಸಸ್ ಮಾಡಿಸಿ ರಿಡ್ಯೂಸ್ ಮಾಡೋಕ್ಕೆ ಪ್ರಯತ್ನ ಪಡಿಸ್ತೀವಿ.
ಕಳೆದ ತಿಂಗಳು ಎಷ್ಟಾಗಿವೆ ಸರ್ ಕೇಸ್? ಈ ತಿಂಗಳು ಎಷ್ಟಾಗಿದೆ?
ಕಳೆದ ತಿಂಗಳಲ್ಲಿ ನಮಗೆ ಫಿಗರ್ಸ್ ಒಂದು 10 to 12 cases ಮಾಡಿದ್ದಾರೆ ನಮಗೆ ಇದರ ತಕ್ಕಂತೆ. ಈ ತಿಂಗಳು ಮತ್ತು ಅದಕ್ಕಿಂತ ಹೆಚ್ಚಿಗೆ ಮಾಡಿಸ್ತಾರೆ. ಈಗ ಒಂದು ಈ 5 ಡೇಸಲ್ಲೇ ಒಂದು 8 ಕೇಸಸ್ ಆಗಿದೆ. ಅದನ್ನು ಮತ್ತೆ ನಾವು ಚೆನ್ನಾಗಿ ಇಂಪ್ರೂವ್ ಮಾಡಿಸ್ತೀವಿ. ಸ್ಪೆಸಿಫಿಕ್ ಆಗಿ ಇದ್ರ ಮೇಲೆ ಫೋಕಸ್ ಮಾಡೋಕ್ಕೆ ಹೇಳ್ಕೊಂಡು ಹೇಳಿದ್ದೀನಿ. ಆ ಥರ ಯಾವುದೂ ಮಾಡಿರೋದು ನನ್ನ ಗಮನಕ್ಕಿಲ್ಲ. ಆ ಥರ ಇದ್ದರೆ ನಾನು ಇನ್ಸ್ಪೆಕ್ಟ್ರಿಗೆ ಹೇಳ್ತೀನಿ ಸ್ಪೆಸಿಫಿಕ್ಕಾಗಿ ಮಾಡೋಕ್ಕೆ.